Hi.
Hi.
ಏನ್ ಹೆಸರು?
ದಿವ್ಯಾ.
ಇಂಥ ಒಳ್ಳೆ ಹೆಸರು ಇಟ್ಕೊಂಡಿದ್ರೆ ಇವಳಿಗೆ ಕೊಡ್ತಾರೆ. ನನ್ನ ಹೆಸರು vani ಅಂತ.
ಓಕೆ, ಇದೇ ಊರು.
ಯಾವೂರು? ಇದೇ ಊರು ಅಂದ್ರೆ ಹತ್ರ ಆಯ್ತು ಅಂತ ಇವಳಿಗೆ ಕೊಡ್ಬೋದು. ನಮ್ಮೂರು ಹಾಸನ. ನಮ್ಮ ಅಮ್ಮನ ತವ್ರ ಮನೆ ಚನ್ನರಾಯಪಟ್ಟಣ. ನಾವಿರೋದು ಬೆಂಗಳೂರಲ್ಲೇ. ಆದ್ರೆ ಯಾಕೆ ಬಂದಿರೋದು?
ಇಲ್ಲಿ ಬೀಗ್ರೂಟ ಇದೆ ಅಂದ್ರು, ಊಟ ಮಾಡ್ಕೊಂಡು ಹೋಗಕ್ ಬಂದೆ.
ಒಳಚಿ ನನಗೆ ಟಂಟ್ ಕೊಡ್ತಾಳೆ. comedy comedy, ತುಂಬಾ ಚೆನ್ನಾಗಿ comedy ಮಾಡ್ತೀರಾ. ನೀವು ಇಂಟರ್ವ್ಯೂಗೆ ಬಂದಿರೋದು ಅಂತ ನಂಗೆ ಗೊತ್ತು. ಹೆಂಗ್ ಬಂದ್ರಿ? ಅಂದ್ರೆ ಬಸ್ಸಲ್ಲ, ಆಟೋದಲ್ಲ,
ಗಾಡೀಲಿ.
ಗಾಡಿ, ಟೂ ವೀಲರು? ಹಾಗಾದ್ರೆ ಒಳ್ಳೇದಾಯ್ತು. ಹೋಗ್ಬೇಕಾದ್ರೆ ನನ್ನನ್ನು ನೀವು ಡ್ರಾಪ್ ಮಾಡ್ಬೋದು. ಟಿಫನ್ ಏನಾದ್ರೂ ತಿನ್ಕೊಂಡ್ ಬಂದ್ರಾ? ಏನ್ ತಿನ್ಕೊಂಡ್ ಬಂದ್ರಿ? ವೆಜ್ಜಾ ನಾನ್ ವೆಜ್ಜಾ?
ವೆಜ್.
ವೆಜ್ ತಿಂದ್ರೆ ಎಲ್ಲ ಅರ್ಗುತ್ತೆ. ನಾನು ನಾನ್ ವೆಜ್ ತಿನ್ಕೊಂಡ್ ಬಂದೆ. ಇವನು ಇದಾನಲ್ಲ, ಕ್ವಶನ್ ಕೇಳಿ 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 ತಲೆ ತಿಂದು ಎಲ್ಲಿ ತಲೆ ತಿರುಗ್ ಬಂದು ಸುದ್ದು ಬಿದೋಗ್ಬಿಡ್ತೀನೋ, ಆಂಬುಲೆನ್ಸ್ ಬಂದು ಕರ್ಕೊಂಡು ಹೋಗ್ಬೇಕಾಗತ್ತೆ ಅಂತ ಗಡಕ್ ತಗ್ ತಿನ್ಕೊಂಡ್ ಬಂದಿದ್ದೀನಿ. ಅಯ್ಯೋ, ಎಲ್ಲೋಗ್ತಾ ಇದ್ದೀರಾ?
ಆಂಬುಲೆನ್ಸ್ ಕರ್ಸಕ್ಕೆ.
ಆಯ್ತು, ಹೋಗು ಹೋಗು. ಈ ಸಲ ಜಾಬ್ ನಂದೇ.